ಎರಡು ಸಾವಿರದ ಹದಿನಾಲ್ಕರ ವರ್ಷದ Navodaya ಪ್ರವೇಶ ಪರೀಕ್ಷೆಯ ಗಣಿತ ವಿಭಾಗದ ವಿಶ್ಲೇಷಣೆ ನೋಡೋಣ. ಮೊದಲನೇ ಪ್ರಶ್ನೆ ಸರ್, ನಾಲ್ಕು ಐದು ಸೊನ್ನೆ ಅಥವಾ ಮೂರು ಎಂಬ ಅಂಕೆಗಳನ್ನು ಉಪಯೋಗಿಸಿ ಅಂಕೆಗಳು ಪುನರಾವರ್ತನೆಯಾಗಬಹುದು. ಮಾಡಬಹುದಾದ ಅತಿ ಚಿಕ್ಕ ಐದು ಅಂಕೆ ಸಂಖ್ಯೆ ಯಾವುದು? ಯಾವುದಾದ್ರೂ ಒಂದು ಅಂಕೆನ ಪುನರಾವರ್ತನೆ ಮಾಡಿ ಅತಿ ಚಿಕ್ಕ ಐದು ಅಂಕೆ ಸಂಖ್ಯೆ ಮಾಡಬೇಕಂತೆ. ಅತಿ ಚಿಕ್ಕ ಎಷ್ಟು ಅಂಕೆ ಸಂಖ್ಯೆ? ಐದು ಅಂಕೆ ಸಂಖ್ಯೆ. ಚಿಕ್ಕ ಐದು ಅಂಕೆ ಸಂಖ್ಯೆ ಮಾಡ್ತೀರಿ, ಚಿಕ್ಕ ಸಂಖ್ಯೆ ಮಾಡ್ಬೇಕಂದ್ರೆ ಚಿಕ್ಕದ್ರಿಂದ ದೊಡ್ಡದಕ್ಕೆ ಹೋಗ್ತೀರಿ. ಚಿಕ್ಕದ್ರಿಂದ ಸೊನ್ನೆ ಮೂರು ನಾಲ್ಕು ಐದು. ಅಂಕೆನ ಯಾವುದಾದ್ರೂ ಪುನರಾವರ್ತನೆ ಮಾಡ್ಬೋದು ಅಂದರೆ ನಾನು ಎಂತಹ ಸಂಖ್ಯೆ ಪುನರಾವರ್ತನೆ ಮಾಡೋಕ್ಕೆ ಹೋಗ್ತೀನಿ? ಚಿಕ್ಕ ಸಂಖ್ಯೆಯಲ್ಲಿ ಚಿಕ್ಕ ಅಂಕೆನೇ ಪುನರಾವರ್ತನೆ ಮಾಡ್ತೀನಿ, ಚಿಕ್ಕ ಅಂಕೆ ಸೊನ್ನೆ. ಆದರೆ ಇದು ಐದು ಅಂಕೆ ಆಗಲಿಲ್ಲ, ಮೂರು ಅಂಕೆ ಆಯ್ತಲ್ವಾ? ಸೊ ಇದನ್ನು ಇಲ್ಲಿ ತರೋಣ. ಈ ಎರಡು ಅಂಕೆಗಳನ್ನ ಏನು ಮಾಡೋಣ? ಪಕ್ಕಕ್ಕೆ ತಪ್ಪನ್ನ. ಮೂರು ಸೊನ್ನೆ ಸೊನ್ನೆ ನಾಲ್ಕು ಐದು. ಉತ್ತರ ಆಪ್ಷನ್ ಆಪ್ಷನ್ ಬಿ. ಈಸಿ ಪ್ರಶ್ನೆ, ಈಸಿ ಕ್ವೆಶನ್. ಮುಂದಿನ ಪ್ರಶ್ನೆ, ತಡ ಮಾಡೋದು ಬೇಡ. ರಾಮು ಕರಟಕೂರಿ, ನೂರ ನಲವತ್ತು, ನೂರ ಎಪ್ಪತ್ತು ಅಥವಾ ನೂರ ಐವತ್ತೈದು ಎಂಬ ಸಂಖ್ಯೆಗಳನ್ನು ಭಾಗಿಸಿದಾಗ ಪ್ರತಿ ಸಲವೂ ಐದು ಶೇಷವಾಗಿ ಉಳಿಯುವುದಿದ್ದರೆ ಆ ದೊಡ್ಡ ಸಂಖ್ಯೆಯನ್ನು ಕಂಡುಹಿಡಿಯಿರಿ. ಎಂಥ ಪ್ರಶ್ನೆ ಮಕ್ಕಳೇ? Very good, very good. ಆದರೆ ಭಾಗವಾಗುತ್ತಿರುವ ಸಂಖ್ಯೆ ಯಾವುದು ಮಕ್ಕಳೇ? ಹಾಂ, ನೂರ ನಲವತ್ತರಲ್ಲಿ ಐದು ಶೇಷ ಉಳಿತಂದರೆ ಭಾಗವಾಗುತ್ತಿರುವ ಸಂಖ್ಯೆ ಯಾವುದು? ನೂರ ಮೂವತ್ತೈದು ನಿಶೇಷವಾಗಿ ಭಾಗ ಆಗ್ತಿದೆ, ರೈಟ್. ನೂರ ಎಪ್ಪತ್ತರಲ್ಲಿ ಶೇಷ ಐದು ಉಳಿತದೆ ಅಂದರೆ ನಿಶೇಷವಾಗಿ ಭಾಗವಾಗ್ತಿರುವ ಸಂಖ್ಯೆ. ನೂರ ಐವತ್ತೈದರಲ್ಲೂ ಸಹ ನೂರ ಐವತ್ತೈದರಲ್ಲೂ ಸಹ ಶೇಷ ಐದು ಉಳಿತದಂದರೆ ನಿಶೇಷವಾಗಿ ಭಾಗವಾಗ್ತಿರುವ ಸಂಖ್ಯೆ ನೂರೈವತ್ತು. ಇದನ್ನೆಲ್ಲ ನೋಡಿದ್ರೆ ಹದಿನೈದರ ಮಗ್ಗಿಯಲ್ಲಿ ಬರುತ್ತಲ್ವ? ನೋಡೋಣ, ಪ ಪರಿಶೀಲನೆ ಮಾಡೋಣ. ನೂರ ಮೂವತ್ತೈದು, ನೂರ ಅರವತ್ತೈದು ಮತ್ತು ನೂರ ಐವತ್ತು, ಇದೆಲ್ಲವೂ ಹದಿನೈದರ ಮಗ್ಗಿಯಲ್ಲಿ ಬರ್ತದೆ, ಕರೆಕ್ಟ್ರಾ? ಹದಿನೈದು ಒಂಬತ್ತಲೆ, ಹದಿನೈದು ಹನ್ನೊಂದಲೆ, ಹದಿನೈದು ಹತ್ತಲೆ. ಮತ್ತೆ ಮುಂದೆ ಹೋಗ್ತದಾ ಮಾಸ? ಮುಂದೆ ಮಾಡ್ಬೋದಾ ಅಂಜನ್ ಕುಮಾರ್? ಮಾಡ್ಬೋದಾ? ಇಲ್ಲ, ಅಲ್ಲಿ ಹದಿನೈದಿಗೆ ನಿಲ್ತದೆ. ಆಪ್ಷನ್ ಸಿ ಇದಕ್ಕೆ ಸರಿಯಾದ ಉತ್ತರ. ಒಪ್ತೀರಾ? ಆಪ್ಷನ್ ಸಿ ಇದಕ್ಕೆ ಸರಿಯಾದ ಉತ್ತರ ಆಗ್ತದೆ. ಮುಂದಿನ ಪ್ರಶ್ನೆಗೆ ಹೋಗೋಣ ಮಕ್ಕಳೇ. ಚಲೆ. ಹತ್ತು, ಹದಿನೈದು, ಇಪ್ಪತ್ನಾಲ್ಕು ಅಥವಾ ಮೂವತ್ತು ಎಂಬ ಸಂಖ್ಯೆಗಳನ್ನು ಭಾಗಿಸುವಾಗ ಶೇಷವು ಉಳಿಯದಿದ್ದರೆ ಆ ಅತಿ ಸಣ್ಣ ಸಂಖ್ಯೆ ಯಾವುದು? ಅತ್ಯಂತ ಸಣ್ಣ ಸಂಖ್ಯೆ ಯಾವುದದು? ನಿಶೇಷವಾಗಿ ಭಾಗ ಮಾಡು ಬಲ್ ಮಾಡಬಲ್ಲವಂತಹ ಆ ಅತ್ಯಂತ ಸಣ್ಣ ಸಂಖ್ಯೆ, ಶೇಷ ಉಳಿ ಏನು ಉಳಿಬಾರ್ದು, ವಿಶೇಷವಾಗಿ ಭಾಗ ಆಗಬೇಕು. ಅತ್ತ ಅಂತಹ ಅತ್ಯಂತ ಸಣ್ಣ ಸಂಖ್ಯೆ ಅಂದರೆ ಅದು ಲಘುತ್ತಮ ಸಾಮಾನ್ಯ ಅಪವರ್ತ್ಯ ಆಗಿರ್ತದೆ. ಯಾವ ಮಗ್ಗಿಲಿ ಹೋಗುತ್ತೆ ಮಕ್ಕಳೆಲ್ಲ? ಎಲ್ಲವೂ ಮೂರು ಮಗ್ಗಿಲಿ ಹೋಗ್ತದಾ? ಗರಿಷ್ಠ ಸಂಖ್ಯೆ ಮೂರು ಮಗ್ಗಿಲಿ ಹೋಗ್ತದೆ. ಓಕೆ, ಮೂರು ಐ ಮೂರು ಇದು ಹತ್ತು ಹೋಗಲ್ಲ. ಮೂರು ಐದಲೆ ಹದಿನೈದು, ಮೂರು ಎಂಟ್ಲೆ ಇಪ್ಪತ್ನಾಲ್ಕು, ಮೂರು ಹತ್ತಲೆ ಮೂವತ್ತು. ಐದರ ಮಗ್ಗಿಲಿ ಹೋಗುತ್ತೆ. ನಂತರ ಐದೊಂದಲೆ, ಐದೆರಡಲೆ, ಮತ್ತು ಐದೆರಡಲೆ. ಮತ್ತೆ ಯಾವ ಮಗ್ಗಿಲಿ ಹೋಗುತ್ತೆ ಮಕ್ಕಳೇ? ಎರಡರ ಮಗ್ಗಿಲಿ ಹೋಗುತ್ತೆ. Very good. ಎರಡೊಂದಲೆ, ಎರಡು ನಾಲ್ಕಲೆ, ಮತ್ತು ಎರಡು. ಓ, ಇದು ಒಂದಲೇ ಹೋಗುತ್ತಲ್ಲ, ರೈಟ್. ಅಲ್ಲಿ ಲಾಸ ಏನಂತ ಕಂಡುಹಿಡಿಬೋದು ಮಕ್ಕಳೇ ನಾವು? ಲಾಸ is equal to ಮೂರು ಇಂಟು ಐದು ಇಂಟು ಎರಡು ಇಂಟು ನಾಲ್ಕು, ಮೂರೈದಲೇ ಹದಿನೈದು ಇಂಟು ಎರಡು ನಾಲ್ಕಲೆ ಎಂಟು, ಹದಿನೈದು ಎಂಟ್ಲೆ ನೂರಿಪ್ಪತ್ತು. Option option C clear. ಮುಂದಿನ ಪ್ರಶ್ನೆ ಚಲೋ. ಎರಡು ಸಂಖ್ಯೆಗಳ ಮೊತ್ತ ತೊಂ ಒಂಬತ್ತು ಲಕ್ಷದ ಎಂಬತ್ತೇಳು ಸಾವಿರದ ಆರುನೂರ ಎಂಬತ್ನಾಲ್ಕು ಎಷ್ಟರಾಗಿರಲಿ, ಅದೆಷ್ಟರಾಗಿರಲಿ ಎರಡು ಸಂಖ್ಯೆಗಳ ಮೊತ್ತ ಅದು ದೊಡ್ಡದಿದೆ ಅಂತ ಹೆದರಬೇಡಿ, ಆಯಿತಾ? ಸೊ ಒಂದು ಸಂಖ್ಯೆ ಇನ್ನೊಂದು ಸಂಖ್ಯೆಗಿಂತ ಇಪ್ಪತ್ತು ಸಾವಿರದ ಒಂದು ನೂರು ದೊಡ್ಡದಾಗಿದ್ದರೆ ಆ ದೊಡ್ಡ ಸಂಖ್ಯೆ ಯಾವುದು? ನೋಡಿ, ಎರಡು ಸಂಖ್ಯೆಗಳ ಮೊತ್ತ ಎರಡು ಸಂಖ್ಯೆಗಳ ಮೊತ್ತ ಎಷ್ಟಿದೆ ಮಕ್ಕಳೇ? ಒಂಬತ್ತು ಲಕ್ಷದ ಎಂಬತ್ತೇಳು ಸಾವಿರದ ಆರುನೂರ ಐವತ್ನಾಲ್ಕಿದೆ, ಕರೆಕ್ಟಾ? ಒಂದು ಸಂಖ್ಯೆ ಎಕ್ಸ್ ಅಂತ ಹೇಳ್ತೀನಿ, ಇನ್ನೊಂದು ಸಂಖ್ಯೆ ಏನಿದೆ ಅಂತ ಎಕ್ಸ್ಗಿಂತ ಇಪ್ಪತ್ತೊಂದು ಸಾ ಇಪ್ಪತ್ತು ಸಾವಿರದ ಇಪ್ಪತ್ತು ಸಾವಿರದ ಒಂದು ನೂರ ಇಪ್ಪತ್ತು ಸಾವಿರದ ಒಂದು ನೂರು ಇಪ್ಪತ್ತು ಸಾವಿರದ ಒಂದು ನೂರು ದೊಡ್ಡದಾಗಿದ್ದರೆ ಏನು ಕಂಡುಹಿಡಿಬೇಕು ನಾವು ಕೊನೆಯಲ್ಲಿ? ಆ ದೊಡ್ಡ ಸಂಖ್ಯೆ ಯಾವುದು? ಆ ದೊಡ್ಡ ಸಂಖ್ಯೆ ಯಾವುದು? ಎಕ್ಸ್ ಪ್ಲಸ್ ಎಕ್ಸ್ ಏನಾಗುತ್ತೆ? ಟೂ ಎಕ್ಸ್ ಪ್ಲಸ್ ಇಪ್ಪತ್ತು ಸಾವಿರದ ನೂರಿದು ಇಪ್ಪತ್ತು ಸಾವಿರದ ನೂರು is equal to ಒಂಬತ್ತು ಲಕ್ಷದ ಎಂಬತ್ತೇಳು ಸಾವಿರದ ಆರುನೂರ ಐವತ್ನಾಲ್ಕು. ಸೊ ಟೂ ಎಕ್ಸ್ ಇಲ್ಲೇ ಉಳಿಸ್ತೀನಿ, ಸರಿಯಾಗಿ ಬರಲಿಲ್ಲಲ್ವ? ಸೊ ಟೂ ಎಕ್ಸ್ ಇಲ್ಲೇ ಉಳಿತದೆ, ಆ ಕಡೆ ಯಾರಿದ್ದಾರೆ? ಒಂಬತ್ತು ಲಕ್ಷದ ಎಂಬತ್ತೇಳು ಸಾವಿರದ ಆರುನೂರ ಐವತ್ನಾಲ್ಕು. ಈ ಇಪ್ಪತ್ತು ಸಾವಿರದ ನೂರ ನಾಲ್ಕು ಕಳಿಸಿದ್ರೆ ಏನಾಗುತ್ತೆ? ಮೈನಸ್ ಇಪ್ಪತ್ತು ಸಾವಿರದ ನೂರಾಗುತ್ತಾ ಮಕ್ಕಳೇ? ಅದನ್ನು ಒಂದ್ರ ಕೆಳಗೆ ಒಂದು ಬರೆದು ಬಿಡ್ತೀನಿ, ಆಯಿತಾ? ಕಳೀಲಿಕ್ಕೆ ಸುಲಭ ಆಗ್ತದೆ. ನಾಲ್ಕರ ಸೊನ್ನೆ ಹೋದರೆ ನಾಲ್ಕು, ಐದರ ಸೊನ್ನೆ ಹೋದರೆ ಐದು, ಐ ಆರಲ್ಲಿ ಒಂದು ಹೋದರೆ ಐದು, ಏಳರ ಸೊನ್ನೆ ಹೋದರೆ ಏಳು, ಎಂಟರಲ್ಲಿ ಎರಡು ಹೋದರೆ ಆರು, ಒಂಬತ್ತಕ್ಕೆ ಒಂಬತ್ತು. ಇದನ್ನು ಎರಡರಿಂದ ಭಾಗಾಕಾರ ಮಾಡಬೇಕಂದ್ರೆ ಏನಾಗುತ್ತೆ? ಎರಡೊಂದು ಎರಡು, ಎರಡು ನಾಲ್ಕಲೆ ಎಂಟು ಶೇಷ ಒಂದು, ಎರಡು ಎಂಟ್ಲೆ ಹದಿನಾರು, ಎರಡು ಮೂರಲೆ ಆರು ಶೇಷ ಒಂದು, ಎರಡು ಏಳಲೆ ಹದಿನಾಲ್ಕು ಶೇಷ ಒಂದು, ಎರಡು ಏಳಲೆ ಹದಿನಾಲ್ಕು ಶೇಷ ಒಂದು, ಎರಡು ಏಳಲೆ ಹದಿನಾಲ್ಕು. ಎಕ್ಸ್ನ ಬೆಲೆ ಏನು ಬಂತು ಮಕ್ಕಳೇ? ನಲವ ನಾಲ್ಕು ಲಕ್ಷದ ಎಂಬತ್ಮೂರು ಸಾವಿರದ ಏಳ್ನೂರ ಎಪ್ಪತ್ತೇಳು. ಎಲ್ಲಾದರೂ ಇದೆಯಾ?
ದೊಡ್ಡ ಸಂಖ್ಯೆ.
ಏನನ್ನು ಕೇಳಿದಾರೆ ನಮ್ಮನ್ನು?
ದೊಡ್ಡ.
ಎಲ್ಲಿದ್ದಾರೆ ದೊಡ್ಡ ಸಂಖ್ಯೆ? ಎಕ್ಸ್ಗಿಂತ ಇಪ್ಪತ್ತು ಸಾವಿರದ ನೂರು ಜಾಸ್ತಿ ಇದೆ. ಎಕ್ಸ್ ಕಂಡು ಹಿಡಿದಿರೋದು ನಾವಿನ್ನು, ಅದಕ್ಕಿಂತ ಇಪ್ಪತ್ತ ಸಾವಿರದ ನೂರು ಜಾಸ್ತಿ ಮಾಡಬೇಕು. ಹಾಂ, ಎಕ್ಸ್ಗಿಂತ ಏನು ಬೇಕು ನಮಗೆ? ಇಪ್ಪತ್ತು ಸಾವಿರದ ನೂರು ಜಾಸ್ತಿ ಬೇಕು. ಎಕ್ಸ್ ಏನು ಬಂದಿದೆ? ನಾಲ್ಕು ಲಕ್ಷದ ಎಂಬತ್ತ್ಮೂರು ಸಾವಿರದ ಏಳ್ನೂರ ಎಪ್ಪತ್ತೇಳು ಬಂದಿದೆ. ಅದಕ್ಕಿಂತ ಇಪ್ಪತ್ತು ಸಾವಿರದ ನೂರು ಜಾಸ್ತಿ ಬೇಕು ತಾನೇ ಮಕ್ಕಳೇ ನಮಗೆ? ಜಾಸ್ತಿ ಬೇಕಲ್ವೇ? ಏನು ಬರ್ತದೆ ನೋಡಿ. ಹ್ಞೂ, ಏಳಕ್ಕೆ ಏಳು, ಏಳು ಎಂಟು ಮೂರು, ಹತ್ತಕ್ಕೆ ಸೊನ್ನೆ ದಶಕ ಒಂದು ಐದು. ಎಲ್ಲಿದೆ ಇದು? ಅರ್ಥ ಆಯ್ತಾ? ಎಕ್ಸ್ನ ಬೆಲೆ ಕಂಡುಹಿಡಿಬೇಕಾದ್ರೆ ಜಾಗರೂಕರಾಗಿರ್ರಿ. ಯಾರು ಅದನ್ನು ಅದನ್ನು ಬಳಸ್ಕೊಂಡು ಮತ್ತೆ ಬೇರೆ ವ್ಯಾಲ್ಯೂ ಕಂಡುಹಿಡಬೇಕಾಗಿರುತ್ತೆ, ಬೇರೆ ಮೌಲ್ಯ ಕಂಡುಹಿಡಬೇಕಾಗಿರುತ್ತೆ. ಎಕ್ಸ್ನ ಬೆಲೆ ಜೊತೆಗೆ ಜಾಗರೂಕರಾಗಿರ್ರಿ. ಮುಂದಿನ ಪ್ರಶ್ನೆ. ಹಾಂ, ನೋಡ್ಲಿಕ್ಕೆ ಎಷ್ಟು ದೊಡ್ಡದಿದೆ ಅನ್ಸುತ್ತಲ್ಲ ಇದು? ಹಾಂ, ಇಲ್ಲಿ ನೋಡ್ಬಿಡೋಣ. ಒಂದು ಪ್ಲಸ್ ಎರಡು, ಮೂರು ಮೈನಸ್ ಮೂರು, ನಾಲ್ಕು ಪ್ಲಸ್ ಐದು, ಒಂಬತ್ತು ಮೈನಸ್ ಒಂಬತ್ತು, ಆರು ಪ್ಲಸ್ ಏಳು, ಹದಿಮೂರು ಮೈನಸ್ ಹದಿಮೂರು, ಎಂಟು ಪ್ಲಸ್ ಒಂಬತ್ತು, ಹದಿನೇಳು ಮೈನಸ್ ಹದಿನೇಳು, ಹನ್ನೆರಡು ಪ್ಲಸ್ ಹದಿಮೂರು ಮೈನಸ್ ಇಪ್ಪತ್ತೈದು. ಬಹಳ ಸುಲಭ ಐತಿ ಪ್ರಶ್ನೆ. <laughs> ಎಸ್, ಐದು ಪೈಸೆನ ರೂಪಾಯಿಯಲ್ಲಿ ಹೀಗೆ ಬರೆಯಬಹುದು. ಸೊ ದುಡ್ಡಿನ ಪರಿವರ್ತನೆ ಏಣಿನೂ ಗೊತ್ತಿರಲಿ ನಿಮಗೆ. ಕೆಳಗೆ ಯಾರು ಬರ್ತಾರೆ? ಪೈಸೆ. ಪೈಸೆ ಬರುತ್ತೆ. ಮೇಲ್ಗಡೆ ಏನು ಬರುತ್ತೆ? ರೂಪಾಯಿ. ರೂಪಾಯಿ ಚಿಹ್ನೆ ಗೊತ್ತಾ ನಿಮಗೆ? ಈ ರೀತಿ ಬರೆಯೋದು, ರೈಟ್. ಸೊ ಪೈಸೆಯಿಂದ ರೂಪಾಯಿಗೆ ಹೋಗ್ಬೇಕು ಅಂದ್ರೆ ನಾನೇನು ಮಾಡಬೇಕು? ಭಾಗಾಕಾರ. ಕೆಳಗಿಂದ ಮೇಲೆ ಹೋಗ್ಬೇಕಂದ್ರೆ ಏನು ಮಾಡ್ತೀವಿ ನಾವು ಯಾವಾಗಲೂ? ಭಾಗಾಕಾರ. ಒಂದು ರೂಪಾಯಿಗೆ ಎಷ್ಟು ಪೈಸೆ ಮಾರ್ಯಾರೆ? ಹಾಗಾದರೆ ಎಷ್ಟರಿಂದ ಭಾಗಿಸಬೇಕು? ನೂರರಿಂದ ಭಾಗಿಸಬೇಕು. ಯಾರನ್ನ ನೂರರಿಂದ ಭಾಗಿಸಬೇಕು? ಹಾಗಾದ್ರೆ ಮಾಡೋಣ ಬನ್ನಿ. ಐದನ್ನು ನೂರರಿಂದ ಭಾಗಿಸಿದ್ರೆ ಏನು ಬರ್ತದೆ? ಐದನ್ನು ನೂರರಿಂದ ಭಾಗಿಸಿದ್ರೆ ಪೈಸೆ ಇದ್ದದ್ದು ಏನಾಗ್ತದೆ? ರೂಪಾಯಿ ಆಗ್ತದೆ. ಅಥವಾ ಎರಡರ ಸೊನ್ನೆಯಿಂದ ಭಾಗಿಸಿದ್ರೆ ಏನಾಗ್ತದೆ? ಸೊನ್ನೆ ಪಾಯಿಂಟ್ ಸೊನ್ನೆ ಐದು ಆಗ್ತದೆ. Option correct. ಮುಂದಿನ ಪ್ರಶ್ನೆ ಮುಂದಿನ ಪ್ರಶ್ನೆ ಪ್ರತಿ ಸಾಲ ಪ್ರ ಸಾರಿ ಸಾರಿ ಪ್ರತಿ ಸಾಲು ಅಂಕಣ ಪ್ರತಿ ಸಾಲು ಅಂಕಣ ಮತ್ತು ಕರ್ಣಗಳಲ್ಲಿ ಬರೆದ ಪ್ರತಿ ಸಾಲು ಅಂಕಣ ಮತ್ತು ಕರ್ಣಗಳಲ್ಲಿ ಬರೆದ ಸಂಖ್ಯೆಗಳ ಮೊತ್ತವು ಒಂದೇ ರೀತಿಯಾಗಿದ್ದರೆ ಎಕ್ಸ್, ವೈ ಮತ್ತು ಝೆಡ್ಗಳ ಬೆಲೆಗಳನ್ನು ಅನುಕ್ರಮವಾಗಿ ಬರೆಯಿರಿ. ಹ್ಞೂ ಇದರ ಮೊತ್ತ ಏನಿದೆ ಮಕ್ಕಳೇ? ನಾಲ್ಕು ಒಂಬತ್ತು ಹದಿಮೂರು ಎರಡು ಹದಿನೈದು ಬರ್ತದೆ. ಹಾಗಾದರೆ ಇದರ ಮೊತ್ತನೂ ಹದಿನೈದು ಬರಬೇಕಾ? ಪ್ರತಿ ಸಾಲು ಅಂಕಣ, ಕಂಬ ಅಂಕ, ಸಾಲು ಅಂಕಣ, ಸಾಲು ಮತ್ತು ಅಂಕಣ ಮತ್ತು ಕರ್ಣ ಎಲ್ಲದೂ ಹದಿನೈದು ಬರಬೇಕು. ಎಂಟು ಪ್ಲಸ್ ಒಂಬತ್ತು ಅಲ್ಲ, ಎಂಟು ಪ್ಲಸ್ ಒಂದು ಒಂಬತ್ತು, ಒಂಬತ್ತಕ್ಕೆ ಎಷ್ಟು ಕೂಡಿಸಿದ್ರೆ ಹದಿನೈದು ಆಗ್ತದೆ? ಅಂದರೆ ಎಕ್ಸ್ನ ಬೆಲೆ ಏನಾಗಬೇಕು? ಆರು ಆಗಬೇಕಾ ಮಕ್ಕಳೇ? ಆಯಿತು, ಎಕ್ಸ್ ಏನಾಗ್ತದೆ? ಎಕ್ಸ್ ವೈ ಝೆಡ್, ಎಕ್ಸ್ ಆರು ಬರ್ತದೆ. ಆರು ಇದೆಯಾ? ಇಲ್ಲಿದೆ, ಇಲ್ಲಿದೆ, ಇಲ್ಲಿಲ್ಲ, ಇಲ್ಲಿಲ್ಲ. ವೈ ಎಷ್ಟು ಬರಬೇಕು ಮಕ್ಕಳೇ? ವೈ ನೋಡಿ, ವೈ ಒಂದು ಪ್ಲಸ್ ಒಂಬತ್ತು ಹತ್ತು, ಹತ್ತಕ್ಕೆ ಏನು ಕೊಡಿಸಿದ್ರೆ ಹದಿನೈದು ಆಗ್ತದೆ? ವೈ ಐದು ಬರಬೇಕಲ್ವ ಮಕ್ಕಳೇ? ಎಲ್ಲಿದೆ? ಆಪ್ಷನ್ ಎ ಎಲ್ಲಿದೆ? ಆಪ್ಷನ್ ಡಿನೂ ಸಹ ಹೋಯ್ತು. ಝೆಡ್ನೂ ಸಹ ನೋಡೋಣ. ಮೂರು ಪ್ಲಸ್ ಐದು ಎಂಟು, ಎಂಟಕ್ಕೆ ಏನು ಕೂಡಿಸಿದ್ರೆ ಹದಿನೈದು ಬರುತ್ತೆ ಮಕ್ಕಳೇ? ಎಂಟಕ್ಕೆ ಏಳು ಕೂಡಿಸ್ಬೇಕಲ್ವೇ ಇದಕ್ಕೆ? ಝೆಡ್ ಏನು ಬರುತ್ತೆ ಮಕ್ಕಳೇ ಹಂಗಾರೆ? ಏಳು ಬರ್ತದೆ. ಏಳಿದೆಯಾ ಅಲ್ಲಿ? ಇದೆ. ಆಪ್ಷನ್ ಎ ಸರಿಯಾದ ಉತ್ತರ. ಅರ್ಥ ಆಯ್ತಾ ಹೇಗೆ ಮಾಡೋದು ಅಂತ? ಹಾಂ, ಇದನ್ನು ಹೇಗೆ ಮಾಡೋದು ಅಂತ ಗೊತ್ತಾಯ್ತಪ್ಪ? ಮುಂದಿನ ಪ್ರಶ್ನೆಗೆ ಹೋಗೋಣ. ಚಲೋ. ಒಂದು ಕೋಣೆಯ ಉದ್ದ, ಅಗಲ ಮತ್ತು ಎತ್ತರಗಳು ಅನುಕ್ರಮವಾಗಿ ಇಷ್ಟಿಷ್ಟಿದೆ, ಇಷ್ಟಿಷ್ಟಿದೆ, ಇಷ್ಟಿಷ್ಟಿದೆ. ಇದನ್ನು ಆ ಮೂರು ಅಳತೆಗಳನ್ನು ಸರಿಯಾಗಿ ಅಳೆಯಬಹುದಾದ ಅತಿ ಉದ್ದದ ಲಾಡಿಯ ಉದ್ದವನ್ನು ಕಂಡುಹಿಡಿಯಿರಿ.
ಪಾಯಿಂಟ್ ಇಲ್ದಂಗೆ ಬರ್ಕೊಳ್ಳಿ, ಸೆಂಟಿಮೀಟ್ರ್ ಮಾಡ್ಕೊಂಬಿಟ್ರಿ ಅದನ್ನು. ಎಂಟುನೂರ ಇಪ್ಪತ್ತೈದು ಸೆಂಟಿಮೀಟರ್, ಮತ್ತು ಆರುನೂರ ಎಪ್ಪತ್ತೈದು ಸೆಂಟಿಮೀಟರ್, ಮತ್ತು ನಾನ್ನೂರ ಐವತ್ತು ಸೆಂಟಿಮೀಟರ್. ಎಲ್ಲವನ್ನು ಸೆಂಟಿಮೀಟರ್ಗಳಲ್ಲಿ ಬರೆದೆ. ಯಾವ ಮಗ್ಗಿಯಲ್ಲಿ ಹೋಗ್ತದೆ? ಇಪ್ಪತ್ತೈದರ ಮಗ್ಗಿ. ಇಪ್ಪತ್ತೈದು ಮೂರಲೆ ಎಪ್ಪತ್ತೈದು, ಶೇಷ ಶೇಷ ಏಳು, ವೆರಿ ಗುಡ್. ಇಪ್ಪತ್ತೈದು ಮೂರಲೆ ಮತ್ತೊಂದು ಸರಿ ಎಪ್ಪತ್ತೈದು, ಇಪ್ಪತ್ತೈದು ಎರಡಲೆ ಐವತ್ತು, ಶೇಷ ಹದಿನೇಳು, ಇಪ್ಪತ್ತೈದು ಏಳಲೆ ನೂರ ಎಪ್ಪತ್ತೈದು, ಇಪ್ಪತ್ತೈದು ಒಂದಲೇ ಇಪ್ಪತ್ತೈದು, ಶೇಷ ಇಪ್ಪತ್ತೈದು, ಇಪ್ಪತ್ತೈದು ಹತ್ತಲೇ ಇನ್ನೂರ ಐವತ್ತು. Very good, very good. ಮುಂದಿನ ಪ್ರಶ್ನೆಗೂ ಅಲ್ಲ, ಮುಂದೆ ಮುಂದೆ ಏನಾಗ್ತದೆ ಮಕ್ಕಳೇ? ಅಲ್ಲ, ಇದು ತಪ್ಪಾಗ್ಲಿಲ್ವ? ಇದು ತಪ್ಪಾಗ್ಲಿಲ್ವಾ? She she ತಪ್ಪಾಯ್ತು, ನಿಮಿಷ ತಡ್ರಿ. ನಾನ್ನೂರ ನಾನ್ನೂರ ಐವತ್ತಿತ್ತು, ಇಪ್ಪತ್ತೈದು ಒಂದಲೇ ಇಪ್ಪತ್ತೈದು ಅಂದಾಗ ಶೇಷ ಇಪ್ಪತ್ತು ಉಳೀತದೆ, ಇಪ್ಪತ್ತೈದಲ್ಲ ಇಪ್ಪತ್ತೈದು ಎಂಟ್ಲೆ. Thank you. ಮುಂದಿನ ಪ್ರಶ್ನೆ ಅಲ್ಲ, ಮುಂದಿನ ಭಾಗ ಏನಾಗ್ತದೆ? ಮೂರರಿಂದ ಮಾಡಬೇಕಾಗತ್ತೆ. ಮೂರು ಹನ್ನೊಂದಲೆ, ಮೂರು ಒಂಬತ್ತಲೆ, ಮೂರು ಆರ್ಲೆ, ಮತ್ತೇನಾದರೂ ಹೋಗ್ತದ? ಇಲ್ಲಿಗೆ ಮುಕ್ತಾಯಗೊಳ್ತದೆ. ಅಲ್ಲಿಗೆ ನಮ್ಮ ಮಾ ಸಾ ಆ ಏನು ಬಂತು ಮಕ್ಕಳೇ? ಇಪ್ಪತ್ತೈದು ಇಂಟು ಮೂರು, ಇಪ್ಪತ್ತೈದು ಮೂರಲೆ ಎಪ್ಪತ್ತೈದು. ಎಲ್ಲ ನಾವು ಸೆಂಟಿಮೀಟ್ರ್ ಮಾಡಿದ್ವಲ್ವಾ? ಸೆಂಟಿಮೀಟ್ರ್ ಇದೆಯಾ ಇಲ್ಲಿ? ವೆರಿ ಗುಡ್, ಕ್ಲಿಯರ್ ಆಯಿತು. ಮುಂದಿನ ಪ್ರಶ್ನೆ ಚಲೆ. ಪರೀಕ್ಷೆಯಲ್ಲಿ ಕರೀಮನು ರಹೀಮನಿಗಿಂತ ಹದಿನೈದು ಹೆಚ್ಚು ಅಂಕಗಳನ್ನು ಪಡೆದನು. ಮದನನು ರಹೀಮನಿಗಿಂತ ಹತ್ತು ಕಡಿಮೆ ಅಂಕಗಳನ್ನು ಪಡೆದನು. ಅವರು ಒಟ್ಟು ನೂರ ಹತ್ತು ಅಂಕಗಳನ್ನು ಪಡೆದರು. ಹಾಗಾದರೆ ಕರೀಂ ಪಡೆದ ಅಂಕಗಳೆಷ್ಟು? ಯಾರ್ಯಾರಿದ್ದಾರೆ? ಯಾರ್ಯಾರಿದ್ದಾರೆ? ಕರೀಂ, ಕರೀಂ, ನಿಧಾನ ನಿಧಾನ ನಿಧಾನ. ಕರೀಂ, ರಹೀಂ, ಮತ್ತಾರಿದ್ದಾರೆ? ಮದನ್ ಆಬ್ಸೆಂಟ್ ಇದ್ದಾರೆ. ಓಕೆ. ಕರೀಮನು ರಹೀಮನಿಗಿಂತ ಹದಿನೈದು ಅಂಕಗಳನ್ನು ಹದಿನೈದು ಹೆಚ್ಚು ಅಂಕ ಪಡೆದ. ರಹೀಮನಿಗಿಂತ ಎಷ್ಟು ಅಂಕ ಹೆಚ್ಚು ಪಡೆದಿದ್ದಾನೆ? ಹದಿನೈದು ಅಂಕ, ಕರೆಕ್ಟ್. ಮದನನು ರಹೀಮನಿಗಿಂತ ಹತ್ತು ಅಂಕಗಳನ್ನು ಹತ್ತು ಕಡಿಮೆ ಅಂಕಗಳು. ಮದನ್ ರಹೀಮನಿಗಿಂತ ಹತ್ತು ಅಂಕಗಳನ್ನು ಕಡಿಮೆ ಪಡೆದನು. ಹಾಗಾದರೆ ಮತ್ತು ಅವರ ಒಟ್ಟು ಅಂಕಗಳೆಷ್ಟಿದಾವೆ ಮಕ್ಕಳೇ? ಅವರ ಒಟ್ಟು ಅಂಕಗಳೆಷ್ಟಿದಾವೆ? ನೂರ ಹತ್ತು ಅಂಕಗಳಿದಾವೆ. ಯಾರಿಗೆ ನಾನು ಎಕ್ಸ್ ಅಂತ ಕರಿಬೇಕಿಲ್ಲಿ? ರಹೀಮ್ ಅವ್ರು ಎಕ್ಸ್ ಆದರೆ ಕರೀಮ್ ಏನಾಗ್ತಾರೆ? ಎಕ್ಸ್ ಪ್ಲಸ್ ಹದಿನೈದು ಆಗ್ತಾರೆ, ಕರೆಕ್ಟಾ ಮಕ್ಕಳೇ? ಮದನ್ ಏನಾಗ್ತಾರೆ? ಎಕ್ಸ್ ಮೈನಸ್ ಹತ್ತು ಆಗ್ತಾರೆ. ಇವರು ಮೂವರ ಒಟ್ಟು ಮೊತ್ತ ಎಷ್ಟಾಗುತ್ತೆ? ನೂರ ಹತ್ತಾಗುತ್ತೆ. ಈಗ ನೀವು ಮಾಡಿದ್ರೆ ಎಕ್ಸ್ ಬರುತ್ತೆ, ಬಟ್ ನಮ್ಮನ್ನು ಯಾರು ನಮಗೆ ಯಾರ ಅಂಕಗಳನ್ನ ಕಂಡುಹಿಡಿಬೇಕಂತ ಕೇಳಿದ್ದಾರೆ? ಯಾರ ಅಂಕಗಳನ್ನ ಕಂಡುಹಿಡಿಬೇಕಂತ ಹೇಳಿದ್ದಾರೆ? ಕರೀಮ್ ಪಡೆದ ಅಂಕಗಳು. ಕರೀಮ್ ಎಲ್ಲಿದ್ದಾರೆ? ಇಲ್ಲಿದ್ದಾರೆ. ಕರೀಮ್ ಅಂದರೆ ಎಷ್ಟು? ಎಕ್ಸ್ ಪ್ಲಸ್ ಹದಿನೈದರ ಮೌಲ್ಯ ಕಂಡುಹಿಡಿಬೇಕು ನಾವು, ನೆನಪಿರಲಿ. ಎಕ್ಸ್ ಪ್ಲಸ್ ಹದಿನೈದರ ಮೌಲ್ಯ ನಾವು ಕಂಡುಹಿಡಿಬೇಕು ಕಂಡುಹಿಡಿಬೇಕಾಗಿರ್ತಕ್ಕಂತಹ ಉತ್ತರ. ಮೂರನ್ನು ಕೂಡಿಸೋಣ. X plus X plus X, ಮೂರು ಎಕ್ಸ್ ಪ್ಲಸ್ ಹದಿನೈದರಲ್ಲಿ ಹತ್ತು ಹೋದರೆ ಐದು is equal to ನೂರ ಹತ್ತು. Three x is equal to ನೂರ ಹತ್ತು ಮೈನಸ್ ಐದು, three x is equal to ನೂರ ಐದು, ಎಕ್ಸ್ is equal to ನೂರ ಐದು ಬೈ ಮೂರು, ಎಕ್ಸ್ is equal to ಎಷ್ಟು ಬರುತ್ತೆ ಮಕ್ಕಳೇ? ಮೂರು ಒಂದಲೇ ಮೂರು, ಮೂರು ಮೂರಲೇ ಒಂಬತ್ತು, ಶೇಷ ಒಂದು, ಮೂರು ಐದಲೇ ಹದಿನೈದು. ಸೊ ಮೂವತ್ತೈದು ಬರ್ತದೆ ಎಕ್ಸ್ನ ಬೆಲೆ. ಎಕ್ಸ್ನ ಬೆಲೆ ಎಷ್ಟು ಬರುತ್ತೆ?
ಬಿ ಅಂತ ಹಾಕ್ಬಿಡ್ತೀರಿ ಭಾಳ ಜನ. ನಾವು ಯಾರ ಮೌಲ್ಯ ಕಂಡುಹಿಡಿಬೇಕು ಮಕ್ಕಳೇ? ರಹೀಮ್. ರಹೀಮ್ದು ಎಷ್ಟಿದೆ ಮಕ್ಕಳೇ? ಎಕ್ಸ್ ಪ್ಲಸ್ ಹದಿನೈದು ಇದೆ ಅಲ್ವೇ? ಎಕ್ಸ್ ಎಷ್ಟು ಬಂದಿದೆ ಮಕ್ಕಳೇ? ಮೂವತ್ತೈದು. ಮೂವತ್ತೈದಕ್ಕೆ ಹದಿನೈದು ಕೂಡಿಸಿದ್ರೆ ಎಷ್ಟಾಗ್ತದೆ? ಮೂವತ್ತೈದಕ್ಕೆ ಹದಿನೈದು ಕೂಡಿಸಿದ್ರೆ ಎಷ್ಟಾಗ್ತದೆ? ಐವತ್ತು. ಆಪ್ಷನ್ ಆಪ್ಷನ್ ಡಿ ಇದಕ್ಕೆ ಸರಿಯಾದ ಉತ್ತರ ಆಗ್ತದೆ. ಮುಂದಿನ ಪ್ರಶ್ನೆ ಚಲೆ ಚಲೋ. ಹದಿನೈದು ಜನರು ಒಂದು ಕೆಲಸವನ್ನು ಹತ್ತು ದಿನಗಳಲ್ಲಿ ಮಾಡಬಲ್ಲರು. ಅದೇ ಕೆಲಸವನ್ನು ಐವತ್ತು ದಿನಗಳಲ್ಲಿ ಮುಗಿಸಲು ಎಷ್ಟು ಜನರ ಅಗತ್ಯವಿದೆ? ಜನ ದಿನ ಜನ ದಿನ. ಇಲ್ಲ ದಿನ ಜನ ಮಾಡೋಣ, ದಿನ ಜನ ಮಾಡೋಣ. ಹತ್ತು ದಿನದಲ್ಲಿ ಹತ್ತು ದಿನ ಕೆಲಸ ಮುಗಿಲಿಕ್ಕೆ ಎಷ್ಟು ಜನ ಬೇಕು? ಹದಿನೈದು ಜನ. ಅದೇ ಕೆಲಸವನ್ನು ಐವತ್ತು ದಿನದಲ್ಲಿ ಮಾಡಲು ಎಷ್ಟು ಜನ ಬೇಕು ಅಂತ ಇದೆ. ಐವತ್ತು ದಿನದಲ್ಲಿ ಮಾಡಲು ಎಷ್ಟು ಜನ ಬೇಕು ಅಂತ ಇದೆ, ಕರೆಕ್ಟಾ? ನೋಡಿ, ನಾವು ದಿನ ಜನ ದಿನ ಜನ ಈ ರೀತಿನೂ ಬರ್ಕೊಬೋದು, ಸರಿನಾ? ಜನ ದಿನ ಜನ ದಿನ ಎಂಥ ಅನುಪಾತ? ಸೊ ನಾವೆಲ್ಲ ಹತ್ತು ಥರನೇ ಮಾಡ್ಬೇಕಾದನ್ನ. ಹತ್ತು ಇಂಟು ಹದಿನೈದು is equal to ಐವತ್ತು ಇಂಟು ಎಕ್ಸ್, ಹತ್ತು ಇಂಟು ಹದಿನೈದು ಭಾಗಕರ ಐವತ್ತು is equal to X, ಸೊನ್ನೆಗೆ ಸೊನ್ನೆ, ಐದು ಒಂದಲೇ ಐದು ಮೂರಲೆ. ಸೊ ಏನಾಗ್ತದೆ ಮಕ್ಕಳೇ? Option B. ಎಷ್ಟು ಜನರು ಬೇಕಾಗ್ತಾರೆ? ಮೂರು ಜನರು ಬೇಕಾಗ್ತಾರೆ. ಮುಂದಿನ ಪ್ರಶ್ನೆ, ಒಂದು ಪಾತ್ರೆಯ ಒಂದು ಬೈ ಐದು ಭಾಗವು ನೀರಿನಿಂದ ತುಂಬಿಕೊಂಡಿದೆ. ಐದರಲ್ಲಿ ಒಂದು ಭಾಗ ತುಂಬಿದೆ, ಖಾಲಿ ಎಷ್ಟಿದೆ? ತುಂಬಿದೆ,
ಖಾಲಿ ಇದೆ.
ಖಾಲಿ ಇದೆ. ಒಟ್ಟು ಒಂದು ಭಾಗ ತುಂಬಿದೆ ಅಂದರೆ ಎಷ್ಟು ಭಾಗ ಖಾಲಿ ಇದೆ? ನಾಲ್ಕು ಭಾಗ. ಒಟ್ಟು ಸಾಮರ್ಥ್ಯ ಎಷ್ಟು? ಒಟ್ಟು ಗಾತ್ರ ಗಾತ್ರ ಎಷ್ಟಿದೆ? ಐದು ಅಂತ ಅವ್ರು ಹೇಳಿದಾರಲ್ವಾ, ಕರೆಕ್ಟಾ? ಸೊ ಐದರಲ್ಲಿ ಒಂದು ಭಾಗವು ನೀರಿನಿಂದ ತುಂಬಿದೆ ಅನ್ನೋದಂದರೆ ಐದರಲ್ಲಿ ಇನ್ನೆಷ್ಟು ಭಾಗ ಖಾಲಿ ಇದೆ? ನಾಲ್ಕು ಭಾಗ ಖಾಲಿ ಇದೆ. ಹಾಗಾದರೆ ಒಂದು ತುಂಬಿದೆ, ಖಾಲಿ ನಾಲ್ಕಿದೆ, ಹಂಗಾರೆ ಪಾತ್ರಕ್ಕೆ ಒಟ್ಟು ಗಾತ್ರ ಎಷ್ಟು? ಒಂದು ಪ್ಲಸ್ ನಾಲ್ಕು ಐದು, ಐದು ಭಾಗ. ಅವರೇ ಹೇಳಿದ್ದಾರೆ ಇಲ್ಲಿ ಐದು ಭಾಗ ತಗೊಂಡು ನಿಖಿತಾ. ಪುನಃ ಅದನ್ನು ಪೂರ್ತಿಯಾಗಿ ತುಂಬಿಸಲು ಎಷ್ಟು ಲೀಟರ್ ಬೇಕಂತೆ? ನಲವತ್ತು ಲೀಟರ್ ಬೇಕು. ಅಲ್ಲ, ಪೂರ್ತಿಯಾಗಿ ತುಂಬಿಸಬೇಕಂದ್ರೆ ಮಾರಾಯರೆ ಖಾಲಿ ಇರೋದನ್ನು ತುಂಬಿಸ್ಬೇಕಲ್ವಾ? ಖಾಲಿ ಇರೋದು ತುಂಬಿಸೋಕ್ಕೆ ಎಷ್ಟು ಲೀಟ್ರ್ ಬೇಕಂತೆ ನೀರು? ನಲವತ್ತು ಲೀಟ್ರ್ ಬೇಕಂತೆ. ನಾಲ್ಕು ಭಾಗ ನಲವತ್ತು ಲೀಟರ್ ಆಯ್ತಂದ್ರೆ ಒಂದು ಭಾಗ ಎಷ್ಟಾಗ್ತದೆ? ನಾಲ್ಕು ಎಷ್ಟು ನಲವತ್ತು ಲೀಟರ್? ನಾಲ್ಕು ಹತ್ತಲೆ. ಅಂದರೆ ಸಾಮಾನ್ಯ ಗುಣಕ ಸಿಗ್ತಾ ನಿಮಗೆ? ನೋಡೋಣ ಏನು ಕೇಳಿದ್ದಾರೆ. ನಲವತ್ತು ಲೀಟರ್ ನೀರು ಬೇಕಾಗಿದೆ, ಹಾಗಿದ್ದರೆ ಆ ಪಾತ್ರೆಯ ಗಾತ್ರ ಎಷ್ಟು? ಪಾತ್ರೆಯ ಗಾತ್ರ ಎಷ್ಟು? ಐದು ಬಂದಿತ್ತು, ಐದು ಭಾಗ. ಐದಕ್ಕೂ ಹತ್ತು ಗುಣಿಸಿದ್ರೆ ಎಷ್ಟು ಲೀಟರ್ ಆಗ್ತದೆ ಇದು? ಐವತ್ತು ಲೀಟರ್. ಆಪ್ಷನ್ ಆಪ್ಷನ್ ಸಿ ಬರ್ತದೆ. ಅಕಸ್ಮಾತ್ ಆಗಿ ಎಷ್ಟು ಲೀಟರ್ ನೀರಿದೆ ಪಾತ್ರೆಯಲ್ಲಿ ಅಂತ ಕೇಳಿದ್ರೆ ಇದಕ್ಕೂ ಸಹ ನೀವು ಹತ್ತನ್ನು ಗುಣಿಸ್ತೀರಾ. ಅದಕ್ಕೆ ನಾವು ಇದಕ್ಕೆ ಸಾಮಾನ್ಯ ಗುಣಕ ಅಂತ ಕರಿತೀವಿ. ಒಂದು ಹತ್ತಲೆ ಹತ್ತು, ಹತ್ತು ಲೀಟರ್ ಬರ್ತದೆ. ಆ ಥರ ಕೇಳಿದ್ರು ಅದಕ್ಕೂ ಸಹ ಉತ್ತರ ಬರೀಲಿಕ್ಕೆ ನೀವು ತಯಾರಿರಬೇಕು. ಮುಂದೋಗ್ಬೋದಾ? ಚಲೋ, ಮುಂದಿನ ಪ್ರಶ್ನೆ.
ಇವುಗಳ ಮೊತ್ತವೆಷ್ಟು? ದಶಮಾಂಶಗಳ ಮೊತ್ತ ನಿಮಗೆ ಗೊತ್ತಿದೆ ಹೇಗೆ ಮಾಡಬೇಕು ಅಂತ. Five point five, five point zero five, five point zero zero five ಮತ್ತು ಐವತ್ತೈದು ಪಾಯಿಂಟ್ ಐದು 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 ಐದು. ಇವುಗಳ ಮೊತ್ತ ಏನಾಗುತ್ತೆ ನೋಡಿ ಮಕ್ಕಳೇ. ಐದು, ಹತ್ತು, ಹನ್ನೊಂದು, ಹನ್ನೊಂದು, ಐದು ನಾಲ್ಕು ಇಪ್ಪತ್ತೊಂದು, ಆಮೇಲೆ ಏಳು. ಪಾಯಿಂಟಿಗೆ ಪಾಯಿಂಟ್. ಎಲ್ಲಿದೆ ಮಕ್ಕಳು ಇದ್ರ ಉತ್ತರ? ರೈಟ್, ಆಪ್ಷನ್ ಡಿ ಎಲ್ಲಿದೆ. ಮುಂದಿನ ಪ್ರಶ್ನೆ ಮಲ್ಲಿಕಾರ್ಜುನ್, ಮುಂದಿನ ಪ್ರಶ್ನೆ. ಒಬ್ಬ ಅಂಗಡಿಯವನು ಪ್ರತಿ ಬಾಲ್ ಪೆನ್ನಿಗೆ ಹದಿನೈದು ರೂಪಾಯಿರಂತೆ ಅಥವಾ ಹತ್ತರ ಒಂದು ಪ್ಯಾಕಿಗೆ ಹತ್ತರ ಒಂದು ಪ್ಯಾಕೆಟಿಗೆ ನೂರಿಪ್ಪತ್ತು ರೂಪಾಯಿರಂತೆ ಮಾರುವನು. ಅನಿಶಾಳು ಇಪ್ಪತ್ತೆರಡು ಬಾಲ್ ಪೆನ್ನುಗಳನ್ನು ಕೊಂಡುಕೊಂಡರೆ ಅದರ ಬೆಲೆ ಎಷ್ಟಾಗುತ್ತೆ? ನೋಡಿ, ಇಪ್ಪತ್ತೆರಡು ಬಾಲ್ ಪೆನ್ನಲ್ಲಿ ಹತ್ತರ ಗುಂಪು ಎಷ್ಟಿದಾವೆ ಮತ್ತು ಬಿಡಿ ಎಷ್ಟಿದಾವೆ? ಎರಡು. ಸೊ ನಾ ಅದನ್ನು ಹೇಗೆ ಕಂಡುಹಿಡಿಬೋದು? ಇಪ್ಪತ್ತೆರಡನ್ನ ಹತ್ತರಿಂದ ಭಾಗಿಸ್ಬಿಟ್ರಿ, ಹತ್ತರ ಗುಂಪು ಎಷ್ಟು ಎಷ್ಟಿದೆ ಅಂತ ಗೊತ್ತಾಗುತ್ತೆ. ಹತ್ತೆರಡಲೆ ಇಪ್ಪತ್ತೆರಡು, ಹತ್ತೆರಡು ಇಪ್ಪತ್ತು, ಶೇಷ ಎರಡು. ಎರಡು ಪ್ಯಾಕೆಟ್ ಇದೆ, ಎರಡು ಪ್ಯಾಕೆಟ್ ಇದೆ, ಇನ್ನೆರಡು ಬಿಡಿ ಪೆನ್ಗಳಿದಾವೆ. ಕರೆಕ್ಟಾ? ಹೌದು ತಾನೇ? ನಮಗೆ ಗೊತ್ತಿದೆ ಎರಡು ಪ್ಯಾಕೆಟ್ ಇದೆ, ಎರಡು ಪ್ಯಾಕೆಟ್ ಮತ್ತು ಎರಡು ಬಿಡಿ ಪೆನ್ಗಳು. ಒಂದು ಪ್ಯಾಕೆಟಿಗೆ ಏನಿದೆ ರೇಟು? ನೂರಿಪ್ಪತ್ತು ರೂಪಾಯಿ. ನೂರಿಪ್ಪತ್ತು ರೂಪಾಯಿ ಬಿಲ್ ಆಗುತ್ತೆ. ಈ ಒಂದೊಂದೇ ಪೆನ್ ತಗೊಂತೀರಾ, ಬಿಡಿ ಬಿಡಿ ಪೆನ್ ತಗೊಂತೀರಾ ಅಂದರೆ ಎಷ್ಟು ರೂಪಾಯಿ ಆಗುತ್ತೆ ಅದಕ್ಕೆ? ಹದಿನೈದು ರೂಪಾಯಿ ಒಂದು ಬೀಳುತ್ತದು. ಒಟ್ಟು ಎಷ್ಟಾಗ್ತದೆ ಬಿಲ್ಲು? ಹನ್ನೆರಡು ಎರಡು ಇಪ್ಪತ್ನಾಲ್ಕು, ಸೊನ್ನೆಗೆ ಸೊನ್ನೆ ಪ್ಲಸ್ ಹದಿನೈದು ಎರಡಲೆ ಮೂವತ್ತು, ಇನ್ನೂರ ನಲ್ವತ್ತು ಪ್ಲಸ್ ಮೂವತ್ತು ಇನ್ನೂರ ಎಪ್ಪತ್ತು. ಆಪ್ಷನ್ ಕೊಡಬೇಕಾದರೆ ಕೊಂಡುಕೊಂಡರೆ ಅದರ ಬೆಲೆ ಎಷ್ಟಾಗುತ್ತೆ? ಆಪ್ಷನ್ ಸಿ ಆಗುತ್ತೆ, ಇನ್ನೂರ ಎಪ್ಪತ್ತು. ಹೋಗೋಣ ಮುಂದೆ. ಅರ್ಥ ಆಯ್ತಾ ಇದು? ರೈಟ್. ಇದು ಗೊತ್ತಲ್ಲ, ಒಂದು ಪದ ಹೇಳ್ತಿದ್ವಿ ನಾವು, ಹೋಲ್ಸೇಲ್ ರಿಟೇಲ್, ಆ ರೀತಿ ಪ್ರಶ್ನೆ ಇದು. ರೈಟ್. ಕೆಳಗಿನ ಸಂಖ್ಯೆಗಳನ್ನು ಆರೋಹಣ ಏರುವ ಕ್ರಮದಲ್ಲಿ ಬರೆಯಿರಿ. ಏರುವ ಕ್ರಮ ಅಂದರೆ ಏನು? ಚಿಕ್ಕದ್ರಿಂದ ದೊಡ್ಡದು ಏರಬೇಕು, ಕೆಳಗಿಂದ ಏರ್ತೀರಿಲ್ವಾ? ಚಿಕ್ಕದ್ರಿಂದ ದೊಡ್ಡದಕ್ಕೆ ಹೋಗ್ತೀರಿ, ಹೌದು ತಾನೆ? ಚಿಕ್ಕದು ಇದೆಯಾ ಇಲ್ಲಿ? ಇದಕ್ಕಿಂತ ದೊಡ್ಡದಾಯ್ತಲ್ವಾ ಇದು? ಇದು ಬರೋದಿಲ್ಲ. ಇಲ್ಲಿ ಇದು ಚಿ ಎಂಬತ್ತೊಂಬತ್ತು, ತೊಂಬತ್ತೆಂಟು, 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 ಇನ್ನೂರ ಮೂವತ್ತು, ಮೂವತ್ತೆರಡಕ್ಕಿಂತ ದೊಡ್ಡದಾಯ್ತಲ್ವಾ? ಇದು ಬರೋದಿಲ್ಲ. ಇದು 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 ಇಪ್ಪತ್ತ್ಮೂರಕ್ಕಿಂತ ಮೂವತ್ತೆರಡು ದೊಡ್ಡದಾಯ್ತಲ್ವಾ? ಕೊನೆಗೆ ಯಾರು ಬರ್ಬೇಕು? ದೊಡ್ಡದು ಬರಬೇಕಲ್ವಾ? ಸೊ ಇದು ಬರೋದಿಲ್ಲ, ಆಪ್ಷನ್ ಡಿ. ಈ ಥರ ಲೆಕ್ಕ ನೀವು ಮಾಡ್ತೀರಾ. ಏರಿಕೆ ಕ್ರಮ, ಇಳಿಕೆ ಕ್ರಮ, ಆರೋಹಣ ಕ್ರಮ, ಅವರೋಹಣ ಕ್ರಮ ನೀವು ಮಾಡಬಲ್ರಿ. ಮುಂದಿನ ಪ್ರಶ್ನೆ ಪ್ರಾರ್ಥನಾ. ಬಾರ್ ನಕ್ಷೆಯನ್ನು ಓದಿ ಪ್ರಶ್ನೆಗೆ ಉತ್ತರಿಸಿ. ಬಾರ್ ನಕ್ಷೆ ಹೇಗೆ ಓದಬೇಕು? ಎಕ್ಸ್ ರೇಖೆ, ವೈ ರೇಖೆಯಲ್ಲಿ ಏನೇನಿದೆ ಇಲ್ಲಿ ವಿಷಯಗಳನ್ನು ಕೊಟ್ಟಿದ್ದಾರೆ. ಇಂಗ್ಲೀಷ್, ಹಿಂದಿ, ಗಣಿತ, ವಿಜ್ಞಾನ. ಇಲ್ಲೇನು ಕೊಟ್ಟಿದ್ದಾರೆ? ಪಡೆದ ಅಂಕಗಳು. ಇಂಗ್ಲೀಷ್ನಲ್ಲಿ ಹದಿನೈದು ಮಾರ್ಕ್ಸ್, ಹಿಂದಿಯಲ್ಲಿ ಇಪ್ಪತ್ತೈದು ಮಾರ್ಕ್ಸ್, ಮೂವತ್ತು ಮಾರ್ಕ್ಸಾ?
ಮೂವತ್ತು ಮಾರ್ಕ್ಸ್. ಮೂವತ್ತು ಮಾರ್ಕ್ಸ್ ಹೇಗೆ ಹೇಳ್ತೀರಾ ಮಾರ್ರೆ? ಇಪ್ಪತ್ತೈದು ಮಾರ್ಕ್ಸು. ಗಣಿತದಲ್ಲಿ ಇಪ್ಪತ್ತು ಮಾರ್ಕ್ಸ್, ವಿಜ್ಞಾನದಲ್ಲಿ ಹತ್ತು ಮಾರ್ಕ್ಸ್. ಏನು ಕೇಳಿದ್ದಾರೆ? ಅತಿ ಹೆಚ್ಚು ಅಂಕಗಳು ಬಂದ ವಿಷಯ ಏನು? ನೋಡಿದ್ರೆ ಗೊತ್ತಾಗ್ತದೆ, ಆಪ್ಷನ್ ಸಿ. ಬಹಳ ಸುಲಭ ಪ್ರಶ್ನೆ ಇತ್ತು. ಸೊ ಇಲ್ಲಿಗೆ ನಿಮ್ಮ ಎಷ್ಟನೇ ಇಸ್ವಿದು? Thank you. ಎರಡು ಸಾವಿರದ ಹದಿನಾಲ್ಕರ ವರ್ಷದ ನವೋದಯ ಪ್ರವೇಶ ಪರೀಕ್ಷೆಯ ಗಣಿತ ವಿಭಾಗದ ವಿಶ್ಲೇಷಣೆ ಮುಕ್ತಾಯಗೊಳ್ತದೆ. ಮುಂದಿನ ತರಗತಿಯಲ್ಲಿ ಮುಂದೊಂದು ಪ್ರಶ್ನೆ ಪತ್ರಿಕೆಯೊಂದಿಗೆ ನಿಮ್ಮನ್ನು ಕಾಣ್ತೇನೆ. ನೆನಪಿಡಿ, ಇದು Easy Peasy Classes, ನಿಮ್ಮ ತರಬೇತಿ ಕೇಂದ್ರ.